ಹ್ಞೂ.
ಫ್ರೆಂಡ್ಸ್, ಕಟ್ ಮಾಡ್ತಿದ್ದಾಳೆ.
ಕಟ್ ಮಾಡಿ ಏನು ಮಾಡೋದು?
ಅಸ ಕಟ್ ಮಾಡಿ
ಅಡವ ಅಡವ ಮೊಬೈಲ್ ಅಡವ ಬೇಡ.
ಕಟ್ ಮಾಡಿ ಅದನ್ನ ಕೂದಲಕ್ಕೆ ಹಚ್ಕೋಬೇಕು.
ಹ್ಞೂ, ಏನಾಗುತ್ತೆ?
ಡ್ಯಾಂಡ್ರಫು ಹೋಗ್ಬಿಡ್ತೈತಿ.
ಹೌದಾ? ಹಚ್ಚಮ್ಮ ನಿನಗೆ?
ಹ್ಞೂ, ಹಚ್ಚ. ಚಾಕುಯಿಂದ ಒಳಗಿಂದು ಕಟ್ ಮಾಡಿ. ಫ್ರೆಂಡ್ಸ್, ಕಟ್ ಮಾಡ್ತಿದ್ದಾಳೆ.
ಕಟ್ ಮಾಡಿ ಏನು ಮಾಡೋದು?
ಅಸ ಕಟ್ ಮಾಡಿ
ಅಡವ ಅಡವ ಮೊಬೈಲ್ ಅಡವ ಬೇಡ.
ಕಟ್ ಮಾಡಿ ಅದನ್ನ ಕೂದಲಕ್ಕೆ ಹಚ್ಕೋಬೇಕು.
ಹ್ಞೂ, ಏನಾಗುತ್ತೆ?
ಡ್ಯಾಂಡ್ರಫು ಹೋಗ್ಬಿಡ್ತೈತಿ.
ಹೌದಾ? ಹಚ್ಚಮ್ಮ ನಿನಗೆ?
ಹ್ಞೂ, ಹಚ್ಚ. ಚಾಕುಯಿಂದ ಒಳಗಿಂದು ಕಟ್ ಮಾಡಿ ಹಿಂಗ ತೊಳ್ಕೊಬೇಕು. ತೊಳ್ಕೊಂಡಿದ್ಮೇಲೆ
ಹ್ಞೂ, ಹೇಳು ಮುಂದೆ.
ಇದನ್ನ ಕೂದಲಕ್ಕೆ ಹಚ್ಕೊಂಡಿದ್ರೆ ಡ್ಯಾಂಡ್ರಫ್ ಎಲ್ಲ ಹೋಗ್ಬಿಡ್ತೈತಿ. ನಮ್ಮಮ್ಮ मी तुझे ಫೇಸ್ ತಕೊಳ್ಳೆ. ನೋಡಿ
ಮೊಬೈಲ್ ಗೆಡ್ದು.
ನೋಡಿ ನೋಡಿ, ಎಲ್ಲ ಇಟ್ಕೊಂಡಿದ್ಮೇಲೆ ಮಮ್ಮಿ ಯಾರದ್ದೆಲ್ಲ ದಾಕು.
ದಾಖಲೆಗೇನು?
ನೋಡಿ ಫ್ರೆಂಡ್ಸ್, ನೋಡಿ ನಮ್ಮನೆ. ನೋಡಿ, ಫೋನ್ ನೋಡ್ಕೊತಿದ್ದಾಳೆ.
ಹೇ ಕರಾಲಿಕ.
ಹ್ಞೂ
ಹಾಕು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಜ್ಜಿ ಕುಂತಿದ್ದಾಳೆ. ನೋಡ್ರಿ ಫ್ರೆಂಡ್ಸ್, ಆರಾಧ್ಯ ನೋಡ್ರಿ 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 ಫ್ರೆಂಡ್ಸ್.
ಹಾಂ, ಅಲ್ಲೇ.
ಕಾಕಾಕಿ ವಿಡಿಯೋ ಕರಾಲಿ ಬಗ್.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಇಷ್ಟು ಕ್ಲೀನ್ ಆಗಿದೆ ಅಲ್ವಾ? ಇನ್ನ ತೊಳಿಬೇಕು. ಫೇಸ್ ದಾಕ್ತೇನೆ ತೋಳು.
ಪೂರಾ
ಫೇಸ್ ಕರಾಲೆ ಬಕ್ ಫೇಸ್.
ಅಂತ ಇಬ್ಬರು ಡ್ರಾಯಿಂಗ್ ತೆಗಿಯತ್ತ ನೋಡ್ರಿ ವೀಕ್ಷಕರೇ. ತೋರಿಸೋ Ananya, ಏನು ಮಾಡಿ ಡ್ರಾಯಿಂಗು? ಏನದು? ಶ್ರೀರಾಮ್. ನೀನು ಆರಾಧ್ಯ, ನೀನು ತೋರಿಸಮ್ಮ. ಏನದು, ಯಾವುದು ಡ್ರಾಯಿಂಗು?
ಆಂಜನೇಯ.
ಆಂಜನೇಯ. ಮಸ್ತಾಗೈತೆ ನೋಡಮ್ಮ. ರಜೆ ಇತ್ತಂದ್ರೆ ಹಿಂಗೆ ಮಾಡ್ಕೊಂಡು ಕೂಡ್ತಾರೆ ನೋಡ್ರಿ, ಡ್ರಾಯಿಂಗ್ ತಕ್ಕೊಂತ ಕೂತ್ ಬಿಡ್ತಾರೆ ಇಬ್ಬರು. ಹೋಮ್ವರ್ಕ್ ಇದ್ರೆ ಹೋಮ್ವರ್ಕ್ ಮಾಡ್ತಾರೆ, ಇಲ್ಲಾಂದ್ರೆ ಡ್ರಾಯಿಂಗ್. ವೀಕ್ಷಕರೇ, ಅದಕ್ಕೆ ಚಹಾ ಕುಡಿಯತ್ತೀನಿ ನೋಡ್ರಿ. Ananya ಆರಾಧ್ಯ ಸೇರಿ ಇಬ್ಬರು ಪೂಜೆ ಮಾಡಿದ್ರು ನೋಡ್ರಿ ಇವತ್ತು ರವಿವಾರ. ಅವರೇ ಮಾಡ್ಯಾರ ಪೂಜೆ, ಆರಾಧ್ಯ Ananya. ನಮ್ಮ ಮನೆಯವ್ರಿಗೆ ಉಪವಾಸದ್ದು ಶಾವಿಗೆ ಅಕ್ಕಿದು ಉಪ್ಪಿಟ್ಟು ಮಾಡೀನಿ ರೀ. ನಮಗೆ ಅವಲಕ್ಕಿ ಮಾಡ್ಕೊಂಡೀನಿ. ಪೂಜೆ ಆಯ್ತು ರೀ. ಅವಲಕ್ಕಿ ಮಾಡಿ ಬಿಸಿ ಮಾಡತ್ತೀನಿ ರೀ. ಆರಾಧ್ಯ ಅವಲಕ್ಕಿ ಬಿಸಿ ಮಾಡತ್ತಾಳ್ರಿ. ಸಾರು ಮಾಡ್ಬೇಕು ರೀ, ಸಾರು ಮಾಡತ್ತೀನಿ. ಮಾರ್ಕೆಟಿಗೆ ಅದು ಹೋಗೋದೈತ್ರಿ. ಬ್ಯಾಳೆ ಅಕ್ಕಿ, ಹೀರೆಕಾಯಿ ಐತ್ರಿ, ಅದು ಹಾಕಿದೀವಿ. ಅಡುಗೆ ಮಾಡಿ ಕಿರಾಣಿದು ತರೋದೈತ್ರಿ ಸ್ವಲ್ಪ, ಮತ್ತು ಕಾಯಿಗಡ್ಡೆ ತರೋದೈತಿ. ಅಡುಗೆ ಮಾಡಿ ಹೋಗ್ಬೇಕು ರೀ. ಈಗ ಸಂಡೇ ಅಂದ್ರೆ ಸ್ವಲ್ಪ ಲೇಟಾಗಿ ಎದ್ದೀನಿ ರೀ. ನಮ್ಮ ಮನೆಯವ್ರು ಉಪವಾಸ ಅದಾರೆ, ಅವ್ರಿಗೆ ಶಾವಿಗೆ ಅಕ್ಕಿದು ಉಪ್ಪಿಟ್ಟು ಮಾಡೀನಿ ರೀ. ನಮಗೆ ಅವಲಕ್ಕಿ ಮಾಡ್ಕೊಂಡೀವಿ. ಈ ಚಟ್ಟಿ ಅಮಾಸಿದ್ರ ಮೈಲಾರ ಲಿಂಗಪ್ಪದು ಉಪವಾಸ ಇರ್ತಾರೆ ರೀ ಅವರು. ನಾಲ್ಕು ವಾರ ಇರ್ತಾವೆ ಅವು. ದೀಪಾವಳಿಯಾಗಿಂದ ಸ್ಟಾರ್ಟ್ ಆಗ್ತೈತೆ ರೀ ಅದು. ರವಿವಾರ ರವಿವಾರ ಉಪವಾಸ ಇರ್ತಾರೆ ರೀ ಅವರು. ಚಟ್ಟಿ ಅಮಾವಾಸ್ಯೆ ಆದ್ಮೇಲೆ ಅದಕ್ಕೆ ಪೂಜೆ ಮಾಡ್ತೀವಿ ರೀ ನಾವು ಮೈಲಾರ ಲಿಂಗಪ್ಪಂದು. ಹಂಗಾಗಿ ಉಪವಾಸ ಇರ್ತಾರೆ ಅವರು. ತರಕಾರಿ ಅದು ತೊಗೊಂಡು ಎಳ್ನೀರು ಕುಡಿತೀನಿ ಅಂದ್ರೆ ಮಕ್ಕಳು ಎಳನೀರು ಕುಡಿಸ್ಕೊಂಡು ಮನೆಗೆ ಹೋಗ್ಬೇಕು ರೀ ಇವಾಗ. Ananya ಕುಣ ಖುಷಿ ಆಗೈತೆ ರೀ ಎಳ್ನೀರು ಕುಡಿಯತ್ತೀವಿ ಅಂತಂದು.
ಆರಾಧ್ಯ ಗಡ್ದಾರ Ananya. ತರಕಾರಿ ತೊಗೊಂಡು ಬಂದೇವ್ರಿ ಮನೆಗೆ. ವಾರದ ಸಂತೆ ತೊಗೊಂಡು ಕಾಯಿ ಪಲ್ಯ ಅಂತ ತೊಗೊಂಬಂದೇವ್ರಿ ಮನೆಗೆ. ಸಾಯಂಕಾಲ ಮತ್ತು ಕಿರಾಣಿದು ತರಕ್ಕೆ ಹೋಗ್ಬೇಕು ರೀ. Ananya ನು ಇಡ ಆತಾಳ್ರಿ, ನಾನು ಇಡ್ತೀನಿ ಮಮ್ಮಿ ಅಂತಂದು ಇಡ ಆತಾಳ್ರಿ ಇದನ್ನು. ಸಾರು ಮಾಡ್ಬೇಕು ರೀ. ಸಾರು ಮಾಡಿ ನಮ್ಮ ಅತ್ತೆಯವ್ರು ಊರಿಗೆ ಹೋದ್ರಿ, ಅವ್ರಿಗೆ ಕರ್ಕೊಂಡು ಹೋಗಕ್ಕಂತಂದು ಅವ್ರ ಅಕ್ಕ ಅವ್ರು ಬಂದಾರ ರೀ. ಕಾ ಬೆಂಗ್ಳೂರಿಗೆ ಹೊಂಟಾರ ರೀ ಅವರು. ನಮ್ಮ ಅತ್ತೆಯವ್ರಿಗೆ ಕರಿಯಾಕೆ ಬಂದಾರ ರೀ. ನಮ್ಮ ಅತ್ತೆಯವರು ಹೊಂಟಾರ ರೀ ಅವ್ರ ಜೊತೆ. ನಮ್ಮ ಅತ್ತೆಯವರು ಹೋಗ್ತಾ ಇದ್ದಾರೆ ಈಗ ಅವ್ರ ಜೊತೆ. ಅವ್ರ ಅಕ್ಕವರು, ಅವ್ರ ಅಕ್ಕರ ಮಕ್ಕಳು ಅವರೆಲ್ಲ ಬಂದಾರ ರೀ.
नाही गेला घेते.
ಸಂಡೇ ಅಲ್ಲಿ ಮಕ್ಕಳು ಪಾರ್ಕ್ ಅಂತ ಇದ್ದರು, ಅದಕ್ಕೆ ಪಾರ್ಕ್ ಕರ್ಕೊಂಬಂದೀವಿ ನೋಡಿರಿ.
येत नाही.
Ananya ಅಳಾಕತ್ತಿಲ್ಲ ಹೋಗೋಣ ಅಂತಂದು ಅದಕ್ಕೆ ಕರ್ಕೊಂಡು ಬಂದೆ ನೋಡಿರಿ, ಸಂಡೇ ಇದೆ ಅಂತ.
ಆರಾಧ್ಯ.
ಸ್ವಲ್ಪ ಹೊತ್ತು ಆಟ ಆಡಿದ್ರಿ ಅವರು ಪಾರ್ಕ್ನಾಗ. ನಮ್ಮ ಮನೆಯವರು ಉಪವಾಸ ಇರ್ತಾರೆ ಅಂದ್ನಲ್ರಿ, ಅದು ಕೊಡುಗೆ ಮಾಡ್ತೀವಿ ರೀ ಸಾಯಂಕಾಲ ಮೈಲಾರಲಿಂಗಪ್ಪಂದು. ಆಮೇಲೆ ಅವರು ಉಪವಾಸ ಬಿಡ್ತಾರೆ ಪೂಜೆ ಮಾಡಿ. ದೀಪಾವಳಿಯಾಗಿಂದ ಪ್ರತಿ ಅಮಾವಾಸ್ಯೆವರೆಗೆ ಮಾಡ್ತಾರೆ ನಾಲ್ಕು ವಾರ. ದೀಪಾವಳಿಗಿಂದ ಫಸ್ಟ್ ಸಂಡೆಯಿಂದ ಸ್ಟಾರ್ಟ್ ಆಗತ್ತೆ ರೀ ಅದು ಉಪವಾಸ. ರವಿವಾರ ರವಿವಾರ ಉಪವಾಸ ಮಾಡ್ತಾರೆ ಅವರು ನಮ್ಮ ಮನೆಯವರು. ರಾತ್ರಿ ಅಷ್ಟೇ ಊಟ ಮಾಡೋದು. ಈ ಥರ ಪೂಜೆ ಮಾಡ್ತೀವಿ ರೀ ಸಾಯಂಕಾಲ ದೀಪ ಹಚ್ಚಿ ಮೈಲಾರಲಿಂಗಪ್ಪನ.
ಎಲ್ಕೊಡು ಎಲ್ಕೊಡು ಎಲ್ಕೋಡಿಗೆಯೋ ಹರ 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 ಮಹಾದೇವ್. ಎಲ್ಕೊಡು ಎಲ್ಕೊಡು ಎಲ್ಕೋಡಿಗೆಯೋ ಹರ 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 ಮಹಾದೇವ್.
ಇದು ಪೂಜೆ ಆಗಿಂದ ಆಮೇಲೆ ಸ್ವಲ್ಪ ಉಪವಾಸ ಬಿಡ್ತಾರೆ ರೀ ಅವರು.
ಎಲ್ಕೊಡು ಎಲ್ಕೊಡು ಎಲ್ಕೋಡಿಗೆಯೋ ಹರ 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 ಮಹಾದೇವ್. ಎಲ್ಕೊಡು ಎಲ್ಕೊಡು ಎಲ್ಕೋಡಿಗೆಯೋ ಹರ ಹರ ಎಲ್ಕೊಡು ಎಲ್ಕೊಡು ಎಲ್ಕೋಡಿಗೆಯೋ.
ಆರತಿ ಪೂಜೆ ಮಾಡಿದ್ರು ರೀ ದೇವ್ರ ಕೊಟ್ಟಿಗೆ ಅಂತಂದು ಮಾಡ್ತೀವಿ ರೀ ನಾವು. ಮೈಲಾರಲಿಂಗಪ್ಪನ ಮಾಡಿ ಆಮೇಲೆ ಉಪವಾಸ ಬಿಡ್ತಾರೆ ಅವರು. ಕಿರಾಣಿನೂ ಹೋಗಿ ತಂದಿದ್ವಿ ರೀ. ಕಿರಾಣಿನೂ ತೆಗೆದು ಹೊರಗೆ ತೆಗೆದು ನಮ್ಮ ಮನೆಗೆ ಊಟ ಕೊಟ್ಟು
ಖಾಲಿ ಖಾಲಿ.
ತಿಂಗಳ ಸಂತೆ ತೊಗೊಂಬಂದೇವು ರೀ. ಮನೆಗೆ ಏನೇನು ಬೇಕು, ಏನೇನು ಬೇಡ. Thank you for watching.